ಏನು ಅಡುಗೆ ಮಾಡ್ತಾಯಿದ್ದಿಲ್ಲೇ?
ಆಯ್ತು ಕಣು, ಹೋಗಿ ಊಟ ಮಾಡೋಗಿ. ಟೊಮೆಟೊ ಗೊಜ್ಜು ಮಾಡಿ ಅಕ್ಕಿ ಹಾಕಿದೆ.
ಹ್ಞೂ, ಸರಿ ಸರಿ, ಆಯಿತು ಬಿಡು. ಯಾವುದೋ ಒಂದು ಕೆಲ್ಸಕ್ಕೆ ಹೊರ್ಟ್ ಬರ್ತೀನಿ.
ಎಲ್ಲಿಗೆ ಹೋಯ್ತಾ ಇದ್ದೀರಿ?
ಏ, ಅವಣ್ಣ ಇವ್ನು ಪುಟ್ಸಮಣ್ಣ ಇಲ್ವಾ, ಅವಣ್ಣ ಗಾರೆ ಕೆಲ್ಸಕ್ಕೆ ಹೋಯ್ತದಲ್ಲ, ಓಟ್ ಬರ್ತೀನಿ.
ಬಾ ಮರೆ, ಸುಮ್ಮನೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಆಮೇಲೆ ನೀನು ಹೋಗೋದು ಬೇಡ ಕತೆ, ಇರಿ. ನಾನೇ ಹೇಳಿನಿ ಕತೆ ಕಮ್ಲಿಗೆ, ನೆನೆ ನಾಳೆಕಿಂದ ನೆನೆ ದಿವಸ ಹೇಳ್ದೆ, ನಾಳೆಕಿಂದ ಹೋಗೋದಕ್ಕನಕ ಕೆಲಸಕ್ಕೆ ಅಂದವಳೆ. ಪಟೇಲಪ್ಪನ ಮನೆಗೆ ಹೋಯ್ತೀವಂತ ಸುಮ್ಕಿರು. ನೀವು ಬೇರೆ ಏನು ಮಾಡಕ್ಕೆ? ಅಲ್ಲಿ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬರಕ್ಕೇನೋ. ಆಗ್ಲಿ ನಾನು ಕೆಲಸ ಮಾಡಿಲ್ಲ, ಈಗ ಮಾಡ್ತೀನಿ ನಿನ್ನ ಕೆಲಸ. ಸುಮ್ಮನೆ ಇರಬೇಕು.
ಸುಮ್ಮನೆ ಇರಲಿ, ಅದಕ್ಲೆ ಅದಕ್ಕೆ ಅಂಗಡಿಯೇ ಕೂತ್ಕೊಂಡಿದ್ರ ಅದ. ಒಂಚೂರು ಇಕ್ಕಬ್ರ ಊಟವ, ಯಾರನ್ನ ಹಚ್ಕೊಳ್ಳೋದು ಬೇಡ. ನಮ್ಮ ಜೀವನ ನಾನು ನೋಡ್ಕೋಬೇಕು ಕತೆ. ಅಲ್ಲ, ನಮ್ಮ ಅವ್ವನಿಗೆ ಒಂದು ಚೂರಾರ ತಿಳುವಳಿಕೆ ಬೇಡವಲೇ? ಹೋಗಿ ಹಂಗೆ ಕೂತಾವಳಲ್ಲ, ಹಾಂ, ಯಾತ್ಕಾಯ್ತು ಏನೋ ಎಂತೋ, ನನ್ನ ಮಗನಿಗೆ ಹುಷಾರಿಲ್ಲ ಅನ್ನೋದು ಒಂದು ಚೂರಾರು ಜವಾಬ್ದಾರಿ ಇದ್ದದ ನೋಡು.
ಓ, ಎಲ್ಲರೂ ಇರ್ಲಾಕಿ ಎಲ್ಲರೂ ಜೀವನ ಕಳೀಲಂತೆ. ನಮ್ಮನೆ ಕಾಯ್ಕೊಂಡು ಕುತ್ಕೊಳ್ಳಿ ಏನಕ್ಕದ? ಇದೊಳ್ಳೆ ಸರಿ ಆಯ್ತು ನಿಮ್ಮದು.
ಆದ್ರೂ ನಮ್ಮ ಅವ್ವನಿಗೊಂಚೂರುವೇ ಇದಿಲ್ಲ ಕತೆ ಬಿಡ್ಲೆ, ನಿಗಮಣೆ ಇಲ್ಲ ಕತೆ. ನನ್ನ ಮಗನಿಗೆ ಹುಷಾರಿಲ್ದದು ನನ್ನ ಮಗನದು ಒಂದು ಚೂರಾರು ಜವಾಬ್ದಾರಿ ಇದ್ದದ. ತಿರ್ಕೊಂಡು ನಿಂತಾಳೆ ಊರೂರ, ತಿರುಗಲಿ ಬಿಡು, ಏನು ಮಾಡೋಕ್ಕಾಗಿಲ್ಲ. ನಾನು ಓಟ್ ಬರ್ತೀನಿ ಕೆಲಸಕ್ಕೆ, ಅವಣ್ಣ ಹೇಳದೆ ಪುಡ್ಸಮಣ.
ಏನಾರು ಹೆಚ್ಚು ಕಮ್ಮಿ ಆಯ್ತದ, ಸುಮ್ಮನೆ ಇರಿ. ಅದಕ್ಕೆ ಅಂಗಡಿರಿ ನೀವು ಏನು ಹೇಳಿದ್ರೆ ಏನು ಆಗ್ತಾ ಐತಲ್ವ, ತಲೆಗೆ ಹೋಯ್ತಲ್ವಾ? ಯಾವತ್ತೂ ಇಲ್ದ ಜವಾಬ್ದಾರಿ ಈಗೇನಪ್ಪ? ಇಷ್ಟು ಜವಾಬ್ದಾರಿಯಿಂದ ಆಗ್ಲಿಂದಿದ್ರೆ ಹಿಂಗೆ ಯಾಕಾಗಬೇಕಾಯ್ತು ನಮ್ಮ ಬಾಳು ಬದುಕು? ಯಾಕೆ ಹಿಂಗೆ ಆಗ್ಬೇಕಾಯ್ತು ಹೇಳು? ಏನು ನಿನ್ನ ಜವಾಬ್ದಾರಿ ಇರೋ ನಂಗೆ ಆಡ್ಬೇಡ ನೀನು. ಬಾಯಿ ಮುಚ್ಕೊಂಡು ಸುಮ್ಮನೆ ಇರು ನೀನು. ನಾನು ಹೋಯ್ತೀನಿ ಅಂತ ಹೇಳಿಲ್ವಾ? ಮನೆ ಬಂಗಕ್ಕೆ ಎಷ್ಟು ಬೇಕು, ಹೆಂಗೋ ಕಾಲ ಕಳೆಯಕ್ಕಾಯ್ತದಂತೆ. ಅವ್ವ ಹೇಳದೆ ಅಪ್ಪಂತ ಒಂದು 5,000 ರೂಪಾಯಿ ದುಡ್ಡು ಇಸ್ಕೊಂಡು ಸಾಮಾನು ತಗೊಬಂದು ಕೊಡ್ತೀನಿ ಅಂತ. ಬುಡಿ, ಒಂದು ತಿಂಗಳು ಗಂಟೆ ಆಯ್ತದೆ, ಅಲ್ಲಿ ಗಂಟ ನಾನು ಕೆಲ್ಸಕ್ಕೆ ಹೋಯ್ತೀನಿ, ಸಣ್ಣ ಪುಟ್ಟ ಖರ್ಚಿಗೆ ಆಯ್ತದಂತೆ.
ಏಯ್ ಬಿಡಕಲೆ, ನಿಮ್ಮ ಅಪ್ಪನ ತಾವು ನಿಮ್ಮ ಅವ್ವನ ತಾವು ಇಸ್ಕೊಬೇಡ ಪಾಪ. ಅವ್ರಿಗೆ ವಯಸ್ಸಾಗದೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಅವ್ರ ತಾವು ನಾವು ಕೈ ಚಾಚ್ಕೊಂಡು ಕೂತ್ಕೊಳ್ಳೋದ? ನಾವೇ 500,000 ಅವ್ರಿಗೆ ಕೊಡಬೇಕು ಹೊರ್ತು ನಾವು ಕೇಳ್ತಾ ನಿಂತ್ಕೊಂಡ್ರೆ ಬೆಲೆ ಇದ್ದದ್ದು ಹೇಳು.
ನಾನು ಕೇಳಲಿಲ್ಲ, ಅವ್ವನೆಯ ಮನೇಲಿ ಸಾಮಾನು ಸರಂಜಿ ಇದ್ದವಂತ ಕೇಳ್ತು. ಹಿಂಗೇನು ಇಲ್ಲ ಕಣವ ಅಂತಂದೆ. ಅದಕ್ಕೆ ಅಂದಿದ್ಕೆ ಸರಿ ಆಯಿತು ಬತ್ತೀನಿ ಸಾಮಾನ ಅಂತ ಅಂತು ಕತೆ. ಬುಡಿ, ತಂದ್ರೆ ತರ್ಲಿದ್ದು ಒಂದ್ಸತಿಗೆ ಏನು ಮಾಡೋಕ್ಕಾಗದು?
ಬೇಡಕತೆ, ಯಾರಿಂದನೂ ಪಾಪ ಒಂದು ಸತಿ ತಂದು ಕೊಡ್ತಾರೆ ಏನು ಸದಾಕಾಲ ತಂದು ಕೊಟ್ಟಾರ? ಅದು ಯಾಕೆ ಅವ್ರು ನಿಮ್ದು ಯಾಕೆ ಹಾಳು ಮಾಡಿ ನೀನು? ನಾನು ತಂದು ಕೊಟ್ಟನ್ ಸುಮ್ಕಿರು. ನಾನು ಹೇಳಿನ ಪುಡ್ಸವಣಂಗೆ, ಅಣ್ಣ ಕಂಡೀಷನಾಗಿ ನಾನು ಕೆಲ್ಸಕ್ಕೆ ಬರ್ತೀನಿ, ದುಡ್ಡು ಕೊಡೋಣ ಮುಂಗಡವಾಗಿ ಒಂದು 5,000 ರೂಪಾಯಿ ಅಂತ ಕೇಳಿನ ಕತೆ. ದಿವ್ಸಕ್ಕೊಂದು 1,000 ಕೊಟ್ಟಾರಂತ, 5 ದಿವಸ ಕೆಲ್ಸಕ್ಕೆ ಹೋದ್ರೆ 5,000 ರೂಪಾಯಿ ಆಯ್ತದೆ, ಅದು ಯಾಕೆ ತರ್ಸ್ಕೋಬೇಕು? ಸುಮ್ಮನಿರು.
ಬೇಡ ಕಣ್ಮರೆಯ, ಬಾರವಾಗಿರೋ ವಸ್ತು ಪಸ್ತು ಎತ್ಬಿಟ್ಟು ಇರೋದೇ ತಿರ್ಗಾ ಎದೆಗಿದೆ ನೋವು ಬಂದ್ರೆ ಏನು ಮಾಡಿ?
ಅದಕ್ಕೆ ಹೇಳಿನಿ ಅವ ಅಣ್ಣನಿಗೆ, ಅವ ಅಣ್ಣ ಏನು ಓನರ್ ಇರಕ್ಕಿಲ್ಲ ಕತೆ, ಬಾ ಸುಮ್ಮನೆ ನೀನು ಒಂಚೂರ ಓಡಾಡ್ಕೊಂಡು ಕೆಲಸ ಮಾಡ್ಕೋಬೋದು, ಜಾಸ್ತಿ ರಿಸ್ಕ್ ತಗೊಳ್ಳೋಂಥದ್ದು ಏನೂ ಇಲ್ಲ. ಗಾರೆ ಕಲ್ಸ್ಕೊಡಿ ಬಾ ಅಂತ ಅಂತು. ಹಂಗಂದೆ ನಾನುವೇ ಹಿಂಗೆ ಎದೆ ನೋವು ಕಣಣ್ಣ, ನನಗೆ ಹುಷಾರಿಲ್ಲ, ರಿಸ್ಕ್ ಕೆಲಸ ಮಾಡಬೇಡಿ ಅಂತ ಅಂದವ್ರು ಅಂದಿದ್ದಕ್ಕೆ, ಅಂಥ ರಿಸ್ಕ್ ತಗೊಳ್ಳೋಂಥ ಕೆಲಸ ಏನು ಮಾಡಬೇಡ ಬರೋ ಮರ ಅಂದ್ಬಿಟ್ಟು ಹಂಗಂತದೆ ಕತೆ. ಹೋಯ್ತೀನಿ ಸುಮ್ಕಿರು, ಕುತ್ಕೊಂಡೇನು ಎಕ್ಸಸೈಸ್ ಆದಂಗೆ ಆಯ್ತದೆ ಕೆಲಸ ಮಾಡಿದ್ರೇನು ಅವಮಾನವಾ?
ಇದೇ ಬುದ್ಧಿ ಆಗ್ಲಿಂದಿದ್ದಿದ್ರೆ ನಾವು ಯಾಕೆ ಅವ್ರ ಕೈಲಿ ಒಂದು ಮಾತು ಕೇಳ್ಕೊಂಡು ಇರಬೇಕಾಗಿತ್ತು? ಜ್ಞಾನ ಇತ್ತಿಲ್ವಾ? ಈಗ ಬಂದದ್ ನಿಮಗೆ ಜವಾಬ್ದಾರಿ.
ಏನು ಮಾಡಿ, ಕೆಟ್ಟ ಮೇಲೆ ಬುದ್ಧಿ ಬತ್ತು, ಹೊಟ್ಟ ಮೇಲೆ ಹೊಲ ಉರಿತು ಅನ್ನಂಗೆ ಆಯಿತು. ಈ ಕಬರಾಗಿಲ್ಲಿ ಊಟವ ಒಂಚೂರ ಉಂಡ್ಬಿಟ್ಟು ಹೋಯ್ತೀನಿ.
ಅಲ್ಲ ಮಗ, ಅವ ಇಲ್ಲಿ ಅಂಗಡಿ ಅಂಗಡಿ ತವಿವ್ನಿ. ಅದು ಏನೇನ್ ಬೇಕು ಸಾಮಾನ್ಗೆ ಹೇಳವ. ಏ, ಏನವ ಅಂಗಡಿ, ದಿನಸಿ ಅಂಗಡಿ, ಸಟ್ರ ಅಂಗಡಿ ತವಿವ್ನಿ. ಫೋನ್ ಕೊಡ್ತೀನಿ, ಮನೆಗೆ ಏನೇನ್ ಸಾಮಾನ್ ಬೇಕು ಅಂತ ಒಂಚೂರು ಹೇಳು. ಏ ಬೇಡ ಬಿಡು ಅವ, ನಿನ್ನ ಅಳಿಮಯ್ಯ ಬೇಡ ಬಿಡು, ತರ್ಸ್ಕೊಬೇಡ ಅಂತದೆ.
ಬೇಡ ಬೇಡ ಬಿಡಿ, ನಾನು ತಗೊಬತ್ತೀನಿ ಬಿಡಿ ನೀವು.
ಬಂದದಂತ ಕಾಸು ಎಲ್ಲಿ ಕಾಸು ಬಂದದವ? ಏನ್ ಮಡಿಕೊಂಡ್ ಕೂತಿದಾರ? ಮಾಡು ಬಂಗವ, ಸಿಕ್ಕಿಲ್ಲ ಏನಿಲ್ಲ, ತಕಬತ್ತೀನಿ ಸುಮ್ಕೆ ನಿಮ್ಗೆ. ಅದಕ್ಕೆ ಕಂದಿ ಕೆಲ್ಸಕ್ಕೆ ಹೋದಾರಂತೆ ಕತ್ ಬಿಡವ. ಎಂತ ಕೆಲ್ಸಕ್ಕೆ? ಆಗ್ಲಿಂದಿಲ್ಲ, ಈಗ ಎಂತ ಕೆಲ್ಸಕ್ಕೆ ಹೋದಾರಂತೆ. ಸರಿ ಬಿಡು. ಏ, ಅದೇ ಅವಣ್ಣ ಪುಷ್ಪ ಪುರ್ಸಮಣ ಇಲ್ವಾ, ಗಾರೆ ಕೆಲಸ ಮೇಸ್ತ್ರಿ ಅವಣ್ಣ, ಬಾ ಸುಮಾರಾಗಿ ಓಡಾಡ್ಕೊಂಡು ಮಾಡ್ಕೋಬೋದು ಕೆಲಸವ, ತಲೆಗೆಡ್ಸ್ಕೊಬೇಡ ಅಂತ ಅಂತಂತೆ. ಅದಕ್ಕೆ ಹೋಯ್ತೀನಿ ಅನ್ಕೊಂಡು ಹೊಂಟ್ಕೊಂಡು ಕೂತವ್ರೆ. ಅವ ಅಣ್ಣನಿಗೆ ಮುಂಗಡವಾಗಿ ಒಂದು 50,000 ದುಡ್ಡು ಕೊಡೋಣ ಅಂತ ಕೇಳಿದಾರಂತೆ, ಕೊಡ್ತೀನಿ ಅಂತ ಅಂದಿದಂತೆ ಬಿಡು, ತಕತೀವಂತೆ. ಅಯ್ಯೋ, ಆಗ್ಲಿಂದ ಮಾಡಿಲ್ಲಪ್ಪ, ಈಗ ಈಗ ಹೋಗ್ದಾರೇನವ. ಅಯ್ಯೋ ಸುಮ್ಕಿರು, 5,000 ರೂಪಾಯಿ ಸಾಮಾನು ತಂದು ಕೊಟ್ಟ ತಕ್ಷಣ ಆಗೋಯ್ತಿತ್ತ ಮುಂದಿನ ಜೀವನಕ್ಕೆ. ಹಂಗಲ್ಲ ಕಣವ, ಆಯ್ತು, ಇದೊಂದ್ಸತಿ ತೆಗಿಸ್ಕೋ, ಮುಂಗಡವಾಗಿ ಇಸ್ಕೊಳ್ಳೋದು ಬೇಡ ಮಗ. ವಿಪರೀತ ಕೆಲಸ ಮಾಡಿಸ್ತಾರೆ, ಅಕಸ್ಮಾತ್ ಅಡ್ಜಸ್ಟ್ ಆಗ್ಲಿಲ್ಲ ಅಂದ್ರೆ ಏನು ಮಾಡೋದ ಮೇಲೆ? ಏನು ಮಾಡೋದು ಹೇಳು? ಮುಂಗಡವಾಗಿ ದುಡ್ಡು ಇಸ್ಕೊಂಡ್ರೆ ಕೆಲಸ ಜಾಸ್ತಿ ಮಾಡಿಸ್ತಾರೆ, ಆಯ್ತಾ? ಈಗ 5,000 ರೂಪಾಯಿ ಸಾಮಾನು ತಂದು ಕೊಡ್ತೀನಿ ಅವ. ಈಗ ನಿಮ್ಮ ಅಪ್ಪನ ತಾವು ಇಸ್ಕಡೆ ಕೊಡ್ತು, ತಗೊಂಡೋಗಿ ಕೊಡೋಗು ಅಂದ್ಬಿಟ್ಟು ಈ ಸಟ್ರ ಅಂಗಡಿ ತಾವು ಇವನಿ. ಅದು ಏನೇನು ಬೇಕು ಹೇಳು, ಏನೇನು ತರನೇ ಅಂತ. ಏನೇನು ತಂದು ನಿನಗೆ ಗೊತ್ತಲ್ಲವ ಮನೆಗೆ? ಎಷ್ಟ ಒಂದು 2 ಕೆಜಿ ರವೆ ತರನವ? ಹ್ಞೂ ತಕಬ, ಉಳ್ಗಿಳ್ಸ್ಕೊಂಡದೇನೋ 1 ಕೆಜಿ ತಕಬ ಸಾಕು, ಇರ್ಲಿ ಮುಡಿಕವ. 2 ಕೆಜಿ ರವೆ ಅವ, 2 ಕೆಜಿ ಸಕ್ಕರೆ, 2 ಕೆಜಿ ಮೈದಾ ಹಿಟ್ಟು, ಆಮೇಲೆ ಒಂದು 10 ಕೆಜಿದು ಗೋಧಿ ಹಿಟ್ಟು, ಒಂದು 5 ಲೀಟ್ರದ್ದು ಎಣ್ಣೆ. ಹಾಂ, ಏನವ? ಹಾಂ, ಆಮೇಲೆ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಆಮೇಲೆ ಇದು ಇನ್ನೇನವ, ಬೇಳೆಕಾಳಿದ್ದಾವ. ಅಯ್ಯೋ, ಖಾಲಿ ಡಬ್ಬಗಳು ಬಿಟ್ರೆ ಏನೂ ಇಲ್ಲ ಕಣವ. 2 ಕೆಜಿಯ ಬೇಳೆಕಾಳು ಒಂದು 2 ಕೆಜಿ ತತ್ತೀನಿ, ಕಡಲೆಕಾಳು 1 ಕೆಜಿ, ಬಟಾಣಿ 1 ಕೆಜಿ, ಬೇಳೆ 1 ಕೆಜಿ ತತ್ತೀನಿ. ಹ್ಞೂ ಸಾಕು ಬಿಡವ. ಹೆಸರು ಬೇಳೆ 1 ಕೆಜಿ, ಕಡಲೆಬೇಳೆ 1 ಕೆಜಿ, ಆಮೇಲೆ ಇನ್ನೇನವ, ತುಪ್ಪ. ಅಯ್ಯೋ, ತುಪ್ಪ ಏನು ಮಾಡಕ್ಕೆ ಬಿಡು, ಬೇಡ ಕತೆ, ಇಲ್ಲಿ ಬಿಡವ. ಏನಾದ್ರು ಮಾಡ್ಬೇಕಾದ್ರೆ ಬೇಕಾದ್ರೆ ಅರ್ಧ ಕೆಜಿ ತತ್ತೀನಿ. ಸರಿಯವ, ಆಯ್ತು. ಇನ್ನೇನವ, ಮೆಂತೆ, ಆಮೇಲೆ ಇನ್ನೇನೋ ನೆನಪೇ ಬರ್ತಿಲ್ಲ ಕಣ್ಮಗ. ನೋಡ್ತೀನಿ ಬಿಡು, ಎಲ್ಲನೂ ಸಸಿಯ ತಗೋ ಬರ್ತೀನಿ. ಒಂದು 3,000 ರೂಪಾಯಿಗೆ ಆಗಷ್ಟು, 3,500, 3,000, 3,500ಕ್ಕೆ ಆಗಷ್ಟು ತತ್ತೀನಿವ. ಮಿಕ್ಕಿದ ದುಡ್ಡು ತಂದು ಕೊಟ್ಟನು ಮಡಿಕೋ. ಸಣ್ಣ ಪುಟ್ಟ ತರಕಾರಿ ಗಿರ್ಕಾರಿ ತಗೋಬೇಕಲ್ಲ, ಹ್ಞೂ ತಗೊಳ್ಳಿವಂತೆ. ಹ್ಞೂ ಬರ್ತೀನಿ ಕಣವ, ಎಲ್ಲ ತಗೊಂಡು ನಾಳೆಗೆ ಅಷ್ಟೊತ್ತಿಗೆ ಬರ್ತೀನಿ. ಎಲ್ಲ ತೆಗೆದು ಮಡಿಕತ್ತೇವ್ನಿ. ಅಯ್ಯೋ ಅಯ್ಯೋ, ಅವೆಲ್ಲ ಅಕ್ಕಿ ಅವೆಲ್ಲ ತಗೊಬರಕ್ಕಾದದವ ನಿನಗೆ? ಅಯ್ಯೋ ಯಾಕೆ, ಸುಮ್ಕಿರು, ನಾನು ವೈದ್ಯಂಗೆ ಹೇಳಿನಿ, ಅಪ್ಪ ಒಂಚೂರು ಹಾಕೊಟ್ಬಿಡು, ಬಸ್ಸೊಳಿಕೆ ಮಡಿಕೊಡು ಅಂತ ಅಂದಿನಿ. ಯಾರು ಎತ್ತ ಹಾಕೊಡ್ತಾರೆ. ಅಲ್ಲಿ ನಿಮ್ಮ ಊರು ಬಸ್ ಸ್ಟ್ಯಾಂಡ್ ಬಂದು ಇಳಿಸಿದ್ಮೇಲೆ ಫೋನ್ ಮಾಡ್ತೀನಿ, ನಿನ್ ಗಂಡನ್ ಬರಕ್ಕೆ ಹೇಳು. ಎಲ್ಲ ತಗೊಬಂದ್ಬಿಟ್ಟು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿಸ್ಬಿಟ್ಟು ಫೋನ್ ಮಾಡ್ತೀನಿ, ಬರೀ ಬರೀ ಬಿಡವ ಯಾರ್ಯಾರ ನಿಮ್ಮ ಹೊಟ್ಟೆಲಿದ್ರು ಬರ್ಲಿ, ಇರಾರ ಯಾರನ್ನಾರೇ ಕರ್ಕೊ ಬರೀವಂತೆ. ಹೊಸಿ ಹಿಡ್ಕೊಳ್ಳಿವೆ ನೀನುವೇ. ಹ್ಞೂ ಸರಿಯವ, ಆಯಿತು. ಅಪ್ಪ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ ಕಣವ, ಅಪ್ಪ ಚೆನ್ನಾಗದೆ. ಹ್ಞೂ ತಲೆಗೆಡ್ಸ್ಕೊಬೇಡ. ಗಂಗೆ ಇರ್ತಾವು, ಒಂದು 10,000 ರೂಪಾಯಿ ಇಸ್ಕೊಳ್ಳಿವೆ ಬೇಕಾದ್ರೆ. ಅಯ್ಯೋ ಬಿಡವ, ಎಲ್ಲಾರ ಅವಳಿಗೆ ನಾವು ಕೊಡಬೇಕು, ನಾವು ಯಾಕೆ ಅವಳನ್ನ ಕೇಳಕ್ಕೆ ಹೋಗೋದವ? ಬೇಡ ಬೇಡ, ರತ್ತೆ ಏನಾರು ಅನ್ಕೋತಾಳೆ, ದುಡ್ಡು ಕಾಸು ಇಸ್ಕೊತವೆ ನನ್ನ ಸೊಸೆ ತಾವು ಅಂತ. ಬೇಡಕ ಸುಮ್ಮನಿರು. ಹಂಗುವೆ ಅಕ್ಕನಿಗೆ ದುಡ್ಡು ಕಾಸು ಹೆಂಗೆ ಮಾಡ್ಕೊಂಡ್ಲ ಕಾಣೆ ಅಂತ ಅಂತಿತ್ತು. ನಾನು ಏನು ಹೇಳಕ್ ಹೋಗ್ಲಿಲ್ಲ, ಯತ್ನೆ ಮಾಡ್ತಾಳೆ ಅಂದ್ಬಿಟ್ಟು. ಬೇಡ ಕಣವ, ಬೇಡ ಬೇಡ ಬೇಡ, ಅವಳು ತಾವು ದುಡ್ಡು ಕಾಸು ನೆವರ್ ಬೇಡ, ಅಮ್ಮ ಸರಿಯಿಲ್ಲ ಸುಮ್ಕಿರು. ಇದನ್ನು ಸೊಸೆ ತಾವೆಲ್ಲ ನೀರು ಕಿತ್ಕೊಂಡು ತಿಂದ್ರು ಅಂತ ಅದೇ ಹಾಕ್ಬೇಕು, ಆಮೇಲೆ ಸುಮ್ಮನೆ ಮಾತಾಡ್ತಾರೆ, ಬೇಡ ಸುಮ್ಮನಿರು. ಸರಿ ಕಣವ, ಆಯಿತು, ಬೇಡ ಬಿಡು, ಬೇಡ. ನಾನೇ ತಂದ್ಕೊಟ್ಟನ್ ಬಿಡಿದ ಒಂದ್ಸತಿಗೆ. ಕೆಲಸ ಪಲ್ಸವ ಹುಷಾರಾಗಿ ಮಾಡಕ್ಕೆ ಕೇಳಿ ಮಗ. ಅದು ಯಾವ ಆಚಾರ ಆಗ್ಲಿಂದ ಕೆಲಸ ಮಾಡಿಲ್ಲ, ಈಗ ಹುಷಾರಾಗಿ ಮಾಡಕ್ಕೆ ಹೇಳವೆ, ಹಾಕ್ಬೇಕು. ಆಗ್ಲಿಂದೆಲ್ಲ ಮಾಡೋ ಅಭ್ಯಾಸ ಇಲ್ಲ, ಆಮೇಲೆ ಹುಷಾರ್ ತಪ್ಪು ಮನಿಕೊಬಿಟ್ಟರು. ಹಾಂ ಸರಿ ಬಿಡವ, ಆಯಿತು, ಹೇಳ್ದೆ ಕತೆ. ಏನಿಲ್ಲ ಅಣ್ಣ ಹೇಳಿದಂತೆ ಪುಡ್ಸಮ್ಮಣ, ಆರಾಮ ಕೂತ್ಕೊಳ್ಳಿವೆ ಬಾ, ಏನಿಲ್ಲ ಕತೆ. ಒಂದೊಂಚೂರ ಆಣ್ಕೊಂಡ್ ಜೊತೆ ಒಂದೊಂಚೂರು ಬೆಂಡಾಡ್ಕೊಂಡಿರುವೆ, ಒಂದೊಂಚೂರು ಗಾರೆ ಗಿರೆ ಕಲ್ಸ್ಕೊಡಿವೆ ಅಂತ ಅಂದ್ರಂತೆ. ಅದಕ್ಕೆ ಹೋಯ್ತೀನಿ ಅಂತ ಅವ್ರೆ ಕತೆ. ಓಲಿ ಓಲಿ ಬಿಡು. ಎಷ್ಟು ದಿವಸ ಅಂತ ಅವ್ರನ್ನ ತಂದ್ಕೊಡಿ ಇವ್ರನ್ನ ತಂದ್ಕೊಡಿ ಅಂತ ಕಾಯ್ಕೊಂಡು ಕೂತ್ಕೊಳಕ್ಕದವ. ಅಯ್ಯೋ, ಯಾವತ್ತಿದ್ರು ನಾವೇ ನೋಡ್ಕೋಬೇಕು ನಮ್ಮ ಜೀವನವ ಕಣವ. ಪಾಪ ಮಾದೇವ ಅವನು ಚೂರ ಅಗ್ರಾಗಿದ್ರೆ ಅವನು ಹೆಂಗೋ ನೋಡ್ಕೊಳ್ಳೋನು. ಅವನು ಯಾವ್ಯಾವ್ದು ಟೆನ್ಷನ್ ಅಲ್ಲ ಅವನೇ ಕಣವ, ಅವನ ಜೀವ ತೆಗೆಂಗಿದ್ದದ. ಬೇಡಕ ಸುಮ್ಮನಿರವ, ಬೇಡಕನ, ನನಗೂ ಹಂಗೆ ಅಂತಿದೆ, ಏನೋ ಒಂಚೂರು ಟೆನ್ಷನಲ್ಲಿ ಆಗ್ಬಿಟ್ಟಿನಿ ಕಣ ಈಗ ಅಂತ ಅಂತಿದವ. ಪಾಪ ಇದನ್ನ ತೊಂದರೆ ಕೊಡಬೇಡಿ ಬುಡ್ಡೆ ಮಗ. ಅದಕ್ಕೆ ಸುಮ್ಮನೆ ಯಾಕೆ ಅವ್ನಿಗೆ ಟೆನ್ಷನ್ ಕೊಡೋದು? ಇನ್ನು ಗೋವಿಂದ ನಿನಗೆ ಗೊತ್ತು, ಅವನು ಒಂದು ಕೆಲ್ಸಕ್ಕೆ ಹೋಯ್ತಾರೆ, ಕೇಮ್ಗೆ ಹೋಯ್ತಿಲ್ಲ ಪಾಪ, ಒಯ್ಯಿನ ಜೀವ ತಕತ ಅಲ್ಲಿ ಕೂತಾನೆ. ಇನ್ನು ನಮ್ಗೆ ತಂದ್ಕೊಡು ಅಂತ ಕೇಳಕ್ಕಾಗದ? ನಮ್ಮ ಜೀವನ ನೋಡ್ಕೋಬೇಕು, ಸುಮ್ಮನಿರು. ನಾನು ಕುತ್ಕೊಳಕ್ಕಿಲ್ಲ, ನಾಳೆಕಿನ ಕೆಲ್ಸಕ್ಕೆ ಹೋಯ್ತೀನಿ. ಎಷ್ಟೊತ್ತಿಗೆ ಬಂದಿಯವ? ನಾಳೆಗೆ ಹೋಗ್ಬೇಡ ಕಣವ, ನಾಳೆಗೆ ಹೋಗ್ಬೇಡ, ಬರ್ತೀನಿ. ಬಂದ್ಬಿಟ್ಟು ಉಳ್ಕೊಳಕ್ಕಿಲ್ಲ, ಸಂಜೆ ಹೊತ್ತಿಗೆ ಬಂದ್ಬಿಡ್ತೀನಿ ವಾಪಸ್ಸು ಕತೆ. ಬವ್ವ ಹೋಗೋ, ಒಂದು 2 ದಿವಸ ಇದ್ಬಿಟ್ಟು ನೋಡ್ತೀನಿ ತಾಡವ. ಇವತ್ತೇನೋ ಬರ್ತೀನಿ ಅಂದವ್ರೆ ನಿನ್ನ ಆದ್ನೀರು ಬಂದರೆ ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಬರ್ತೀನಿ, ಒಂದು 2 ದಿವಸ ಇರ್ತೀನಂತೆ. ಬಾ, ನೀನು ಬಂದ್ರೆ ಕೆಲ್ಸಕ್ಕೆ ಹೋಯ್ಕಿಲ್ಲ ಕತೆ, ಬಾ. ಸರಿ ಕಣವ, ಆಯಿತು. ಇನ್ನೇನವ? ಇನ್ನೇನಿಲ್ಲ ಕಣವ. ಆಯಿತು ಬಿಡು, ಮಾಡ್ತೀನಿ. ತಗೊಂಡೆ ಎಲ್ಲನೂ, ಇನ್ನೇನು ಬೇಕು ನೋಡ್ತೀನಿ, ಸಣ್ಣ ಪುಟ್ಟದ ನಾನು ಯತ್ನೆ ಮಾಡ್ಕೊಂಡು ತಗೊಬರ್ತೀನಿ ಬಿಡು, ಆಯಿತು. ಸರಿಯವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.